ರಾಜ್ಯ ಸರ್ಕಾರ ಎಸ್ಸಿ ಎಸ್ಟಿ ವರ್ಗಕ್ಕೆ ಮೀಸಲಿಟ್ಟ ಹಣವನ್ನು ಪಂಚ ಯೋಜನೆಗಳಿಗೆ ಬಳಸಿಕೊಂಡಿದ್ದು ಅಕ್ಷಮ್ಯ ಅಪರಾಧ. ಮುಖ್ಯಮಂತ್ರಿಗಳು ಲೋಕಸಭಾ ಚುನಾವಣೆಗೂ ಮುನ್ನವೇ ಉತ್ತರಿಸಬೇಕು ಎಂದು ಬಿಜೆಪಿ ಪಕ್ಷದ ಮಾಜಿ ರಾಜ್ಯಸಭಾ ಸದಸ್ಯರಾದ ಕೆಬಿ ಕೃಷ್ಣಮೂರ್ತಿ ಅವರು ತಿಳಿಸಿದರು. ಪಟ್ಟಣದ ಎಂ ಎಜೆ ಸರ್ಕಲ್ನಲ್ಲಿರುವ ಸೋಮವಾರ ಮಧುಗಿರಿ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ತಾಲೂಕು ಮಂಡಳ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ, ನಮ್ಮ ದೇಶದ ಭದ್ರತೆ ಮತ್ತು ಅಖಂಡತೆಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡುವುದು ಅನಿವಾರ್ಯವಾಗಿದೆ. ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನ ಹಾಗೂ ಮೀಸಲಾತಿಯನ್ನ ತೆಗೆದುಹಾಕಲಾಗುತ್ತದೆ ಎಂದು ಕಾಂಗ್ರೆಸ್ ಪಕ್ಷದವರು ಇಲ್ಲ ಸಲ್ಲದ ಸುಳ್ಳುಗಳನ್ನ ಹೇಳುತ್ತಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅಂತ್ಯ ಸಂಸ್ಕಾರಕ್ಕೆ ಜಾಗವನ್ನೇ ನೀಡದಂತಹ ಅಂದಿನ ಕಾಂಗ್ರೆಸ್ ಸರ್ಕಾರದಿಂದ ನಾವು ಸಂವಿಧಾನದ ವಿಚಾರವಾಗಿ ನಾವು ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಗೋವಿಂದ್ ಎಂ ಕಾರಜೋಳ ರವರು ಅತ್ಯಂತ ಹಿರಿಯ ರಾಜಕಾರಣಿಯಾಗಿದ್ದು, ಇವರು ನೀರಾವರಿ ಮತ್ತು ಪಿಡಬ್ಲ್ಯೂಡಿ ಮಂತ್ರಿಯಾಗಿ ಹಾಗೂ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಅಪಾರ ಅನುಭವವಿದೆ. ಚಿತ್ರದುರ್ಗ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೇ ಗೋವಿಂದ್ ಕಾರಜೋಳರವರ ಕನಸಾಗಿದೆ. ಆದ್ದರಿಂದ ಇವರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸುವ ಮೂಲಕ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಂಗಣ್ಣ, ಉಪಾಧ್ಯಕ್ಷರಾದ ಗಿರೀಶ್, ಮಹಿಳಾ ಮೋರ್ಚಾದ ಗಾಯತ್ರಿ ದೇವಿ, ಮುಖಂಡರಾದ ಶಿವಕುಮಾರ್, ಸಾಕೇಲ್, ಗೋವಿಂದಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಅವರು ಅವ್ರ ಸಮಾಧಿ ಮಾಡೋದಕ್ಕೆ ಬಿಡಲಿಲ್ಲ. ಅವರ ಶವನ ಬಾಂಬೆ ಕಳಿಸ್ಕೊಟ್ರು ವಾಪಸ್ಸು. ನ್ಯಾಷನಲ್ ಮಾನ್ಯುಮೆಂಟ್ ಆಗ್ಬಿಡ್ತದೆ ಇದು, ರಾಜ್ಘಾಟ್ ಥರ ಆಗ್ಬಿಡ್ತದೆ ಇದು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ಅವ್ರನ್ನ ಇಲ್ಟ್ರೀಟ್ ಮಾಡಿದ್ರು. ಆದರೆ ಮೋದಿಜಿ ಅವ್ರ ಸರ್ಕಾರ ಬಂದ ಮೇಲೆ ಅವ್ರಿಗೆ ಐದು ಜಾಗದಲ್ಲಿ ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಚ್ ಮಾಡಿದ್ರು, ಎಲ್ಲೆಲ್ಲಿ ಅವರ ಒಂದು ಒಂದು ಪ್ರೋಗ್ರೆಸಿವ್ ಐಡಿಯಾಸ್ ಬಂದಿದ್ರು, ಅದನ್ನೆಲ್ಲ ಸ್ಮಾರಕಗಳು ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ತುಂಬಾ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಬಹಳ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಕರ್ಪೂರಿ ಠಾಕೂರ್ ಅವರು ಅತಿ ಹಿಂದುಳಿದ ವರ್ಗದವರು, ಅವರು ಬಿಹಾರ್ ಮುಖ್ಯಮಂತ್ರಿ ಆಗಿದ್ರು. ಇವತ್ತು ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದಾರೆ. ಇವತ್ತು ಅದನ್ನ ಇದು ಮಾಡಿದ್ದಾರೆ. ಸುಳ್ಳಪ್ಪ ಪ್ರಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ದಟ್ ಏನಂತ ಅಂದ್ರೆ ಬಿಜೆಪಿ ಇನ್ನೊಂದ್ಸತಿ ಬಂದ್ರೆ ಮೀಸಲಾತಿ ತೆಗಿತಾರೆ, ಭಾರತದ ಸಂವಿಧಾನವನ್ನ ರದ್ದು ಮಾಡ್ತಾರೆ, ಚೇಂಜ್ ಮಾಡ್ತಾರೆ. ಯಾವತ್ತೂ ಆಗೋದಿಲ್ಲ ಇದು. ಇದು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನ ಮೀಸಲಾತಿ ಮತ್ತು ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ನವರು ಇವ್ರು ಇನ್ನ ಸ್ಟ್ರಾಂಗ್ ಆಗಿದ್ದಾರೆ ಇವ್ರ ಕಾಲದಲ್ಲಿ. ಆ ತೆಗೆಯೋ ಪ್ರಶ್ನೆನೇ ಬರೋದಿಲ್ಲ. ಈ ಅಪಪ್ರಚಾರಕ್ಕೆ ಜನಗಳು ಕೈ ಕೊಡಬ ಇದನ್ನು ಮಾಡಬಾರ್ದು, ಇದನ್ನ ಒಪ್ಪಬಾರ್ದು ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಈಗ ಥ್ರೂ the press ನಾನು ಇದನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ. ಇದು ಇಲ್ಲಿ ಇಷ್ಟು ಆಗಿರೋ ಇದು ಇಂಡಿಯಾಗೆ. ಇದು ನಮ್ಮ ನರೇಂದ್ರ ಮೋದಿ ಅವರ ಅವರ ಒಂದು ಈ ಈ ದೇಶಕ್ಕೆ ಕೊಡುವ ಒಂದು ಅವರ ಬಿಲ್ ಏನಿದೆ, ಆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಏನು ಪ್ರೊಟೆಕ್ಷನ್ ಬಿಲ್ಡ್ ಮಾಡ್ತಾ ಇದ್ದಾರೆ. It it this is a very important aspect when you talk of a national level. ಇವತ್ತು ನಿನ್ನೆ ಹೇಳ್ತಾ ಇದ್ರು ಮಾಧ್ಯಮದಲ್ಲಿ ಏನಂತ, ಮೂರು ಜನ, ಆ Canada prime minister, Pakistan prime minister ಮತ್ತು ಜಿನ್ಪಿಂಗ್ ಚೈನಾನವರು, ಇವರು ಇವರು ಅಯ್ಯೋ ಇವರು ಇವರನ್ನ ಅಪೋಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರು ಭಾರತ ದೇಶಕ್ಕೆ ಅವ್ರನ್ನ ಹಾರ್ಮ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಇದು ನಮ್ಮ ಪಕ್ಷದ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರ ಲೆವೆಲಲ್ಲಿ ಇರುವ ಒಂದು ಒಂದು ಗುರಿ. ಆ ಗುರಿ ಕಂಟಿನ್ಯೂ ಆಗುತ್ತೆ. ಆ ಗುರಿಯಿಂದ ನಾವು ನಮ್ಮ ದೇಶ ನಿಜವಾಗ್ಲೂ ತುಂಬ ಇಷ್ಟು ವರ್ಷ ಎಪ್ಪತ್ತು ವರ್ಷದಿಂದ ಆಗಿರಲಿಲ್ಲ, ಆದರೆ ಈ ಹತ್ತು ವರ್ಷದಿಂದ ಮತ್ತು ಇನ್ನು ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಇದಾಗ್ತದೆ. ಈಗ ಇದು ಮೀಸಲು ಕ್ಷೇತ್ರ, ಪಾವಗಡನೂ ಮೀಸಲು ಕ್ಷೇತ್ರ, ಚಿತ್ರದುರ್ಗನೂ ಮೀಸಲು ಕ್ಷೇತ್ರ. ಇದು ಇಲ್ಲಿ ಈ ಈ ಈ ರಿಸರ್ವ್ ಕ್ಯಾಟಗರಿ ಬಗ್ಗೆ ನಾವು ಮಾತಾಡೋದಾದ್ರೆ ಕಾಂಗ್ರೆಸ್ ಪಾರ್ಟಿ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಗ್ಯಾರಂಟಿ ತಂದ್ರು. ತುಂಬಾ ಒಂದು ಅನ್ಟೆಕ್ನಿಕಲ್, ಅನ್ಸೈಂಟಿಫಿಕ್ ಆಗಿ ಅವರು ಗ್ಯಾರಂಟಿ ತಂದು ಬಾಯಿಗೆ ಬಂದಿದ್ದು ಕೊಡ್ತೀವಿ ಅಂತ ಒಪ್ಕೊಂಡ್ರು. ಆದ್ರೆ ಅದಕ್ಕೆ ಅವ್ರು ಪ್ರಾವಿಷನ್ ಮಾಡಿಲ್ಲ, ಪ್ರಾವಿಷನ್ ಮಾಡಿಲ್ಲ ಅವರು. S C P special component plan, tribal component plan ನಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇದ್ದಿದ್ನ ಎಸ್ ಸಿ ಎಸ್ ಟಿಗೆ ಖರ್ಚು ಮಾಡದೇ ಇರೋದು, ಆ ಮಾಡಬೇಕಾಗಿರೋ ದುಡ್ಡನ್ನ ತಗೊಂಡು ಅವರು ಅದನ್ನ ಮಿಸ್ಯೂಸ್ ಮಾಡಿ ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ. ಅದಕ್ಕೆ ಇವಾಗ ಆಮೇಲೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಮೋದಿಜಿ ಅವ್ರ ಸರ್ಕಾರ ತುಂಬಾಷ್ಟು ಸ್ಕೀಮ್ಸ್ ಜನಕ್ಕೆ ಒಂದು ನ್ಯಾಷನಲ್ ಪ್ರಾಸ್ಪೆಕ್ಟ್ ಅಲ್ಲಿ ಎಲ್ಲರಿಗೂ ಅದು ಏನು ಮಾಡ್ತಾ ಇದ್ದಾರೆ ಸಹಾಯ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ. ಗ್ಯಾಸ್ ಪ್ರೊವೈಡ್ ಮಾಡಿದ್ದಾರೆ, ಡ್ರಿಂಕಿಂಗ್ ವಾಟರ್ ಪ್ರೊವೈಡ್ ಮಾಡಿದ್ದಾರೆ, ಆಮೇಲೆ ಸ್ವಚ್ಛ ಭಾರತ್ ಸ್ಕೀಮ್ನಲ್ಲಿ ಬಾತ್ರೂಮ್ಸು ಇದೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ತುಂಬ ಒಂದು leaps and bounds leaps and bounds ಒಂದು ಒಂದು ಕಾರ್ಯಕ್ರಮಗಳನ್ನ ಜನಕ್ಕೆ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ದೇಶನ ಈ ದೇಶನ ಒಂದು ಬಹಳ ಒಂದು ಒಂದು ಆತ್ಮವಿಶ್ವಾಸದಿಂದ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಈ ಪ್ರಪಂಚದಲ್ಲೇನೆ ಅವರು ವಿಶ್ವಗುರು ಆಗಿ ಈ ಇಡೀ ಪ್ರಪಂಚ ಇವತ್ತು ಭಾರತಕ್ಕೆ ಒಂದು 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 ಮರ್ಯಾದೆ, ಒಂದು ವಿಶ್ವಾಸನ ಅವರು ಗಳಿಸಿದ್ದಾರೆ. ಹೇಳಕ್ಕಾದ್ರೆ ಯುಕ್ರೇನ್ನಲ್ಲಿ ವಾರ ಆದಾಗ ನಮ್ಮ ಸ್ಟೂಡೆಂಟ್ಸು ಯಾವಾಗ ಅಲ್ಲಿ ಆ ವಾರ್ ಮಧ್ಯದಲ್ಲಿ ಸಿಗಾಕೊಂಡಿದ್ರು, ಮೋದಿ ಅವರಿಂದ ವಾರ್ನ ಅರ್ಧ ದಿವಸ ನಿಲ್ಲಿಸಿ ನಮ್ಮ ಭಾರತೀಯರನ್ನ ಅಲ್ಲಿಂದ ಆಚೆ ತೆಗೆದಿದ್ದಾರೆ. ಅದು ಒಂದು ಮೋದಿಜಿ ಅವರ ಒಂದು ಎಫರ್ಟ್, ಆ ಮನಸ್ಸಿರೋ ಮನಸ್ಸಲ್ಲಿರೋ ಆ ಒಂದು ಒಂದು ವಿಶ್ವಾಸದ ಒಂದು ಎಫರ್ಟ್ ಏನು ಮಾಡಿದ್ರು ಅವಾಗ. ಅಷ್ಟೇ ಅಲ್ಲ, ಯಾವಾಗ ನಮ್ಮ ಮೇಲೆ ನಮ್ಮ ಟೆರರಿಸ್ಟು ನಮ್ಮನ್ನ ಬಾಂಬ್ ಮಾಡಿದ್ರು, ಬಾಲಾಕೋಟಲ್ಲಿ ಬಾಂಬ್ ಮಾಡಿದ್ರು ಅವರು. ಆಗ ನಮ್ಮ ಪೈಲಟ್ಸು ಸ್ಟ್ರೈಕ್ ಮಾಡಿದಾಗ ಅಲ್ಲಿ ಆ ಪೈಲಟ್ನ ಅವರು ಪ್ಲೇನ್ ಬಿದ್ದೋಗಿದ್ದಾಗ ಕ್ಯಾಪ್ಚರ್ ಮಾಡಿದ್ರು ಪಾಕಿಸ್ತಾನವರು. ಇಪ್ಪತ್ನಾಲ್ಕು ಗಂಟೆ ನಲವತ್ನಾಲ್ಕು ಗಂಟೆ ಒಳಗಡೆ ಆ ಪೈಲಟ್ನ ಅವರೇ ಅಲ್ಲಿ ಕರ್.